ಹೋಗ ಇವನವನ ಎಲ್ಲಿ ಹೋದ್ಲೋ ಮರ ಈಕೆ?
ಹಾ, ಇವಕ್ಕೇನಾಗೈತೆ ಇವಕ್ಕ? ಹಿಂಗ್ಯಾಕ್ ಬಿದ್ಕೊಂಡವ್ ರೋಡ್ನಾಗ? ಯವ್ವ ಯವ್ವ, ಬಿಸಿಲಿನ ಹೊಡೆತಕ್ಕೆ ಏನಾರ ಮೊಳತ್ ಬಿದ್ದಾವ ಏನ? ಜೈ ಪಾತಿ, ಜೈ ಪಾತಿ, ಜೀವ ಐತೆ ಇಲ್ಲ? ಲೇ ಜೈ, ಜೈ, ಏ ಪಾತಿ, ಕಣ್ಬಿಡ್ರಲೇ, ಎದ್ದೇಳ್ರಲೇ, ಊಟಕ್ಕೆ ಹೋಗ ನಡ್ರಲೇ ಮನೆಗೆ. ಹಾ, ಊಟ ಊಟ ಊಟ. ಇದೇನ್ಲೇ ಇದು? ಆಟ ತನಕ ಎಬ್ಸಿರಿ ಎದ್ದಲ್ಲ, ಊಟ ಅಂದ ಕೂಡಲೇ ಎದ್ಬಿಟ್ರಲ್ಲೇ. ಮತ್ತಿನ್ನೇನ ಯವ್ವ ಲಕ್ಷ್ಮಕ್ಕ, ಅಲ್ಲ ಮುಂಜಾನೆಗಿಂದ ಒಂದನೇ ನೀರ್ ಬಾಯ್ ಹಾಕೊಂಡಿಲ್ಲ, ಹಂಗ ಹೇಳ್ಕೊಂಬಂದಿ ದೇವಸ್ಥಾನ ಅಂದದಕ್ಕ ನಾವು ನೀರ್ ಕುಡ್ಲಾರ್ದಂಗ ಹಂಗ ಬಂದ್ವ. ನೀ ನೋಡ್ರ ದಿನ ತಪಸ್ಸು ಒಂಟಿ ಕಾಲು ಅಂತ ತಿನ್ಬಿಟ್ಟಿ. ಮತ್ತೆ ಈ ಕಾಲದಾಗ ಎಲ್ಲಾರ ದೇವ್ರ ಪ್ರತ್ಯಕ್ಷ ಆಗೋದುಂಟ, ವರ ಕೊಡೋದುಂಟ? ನೀ ನೋಡಿದ್ರೆ ಭೀಷ್ಮ ಪ್ರತಿಜ್ಞೆ ಅಂದಿ, ನಾನು ವರ ತಗೊಳ್ಳೋವರೆಗೂ ಕಾಲು ಬರೋದಿಲ್ಲ ಅಂದಿ. ನೀನು ಬಿಟ್ಟು ಹೋಗಕ್ಕ ನಮಗೆ ಗೆಳತಿಯರೇ ಮನ್ಸಿಲ್ಲ. ಹಂಗಾಗಿ ಈ ನಿಂದ್ರಕ್ಕೂ ಆಗ್ಲಾರ್ದ, ಬಿಸ್ಲಾಗ ಹೊಟ್ಟೆ ಸಂಕಟ ತಡ್ಕೊಳಕ್ಕೂ ಆಗ್ಲಾರ್ದ ಇಬ್ರು ಬೋಳತ್ ಬಿದ್ದ ಬಿಟ್ವೆ ಯವ್ವ. ಏ ಹೌದ್ಲೇ, ನನಗ್ ದೇವ್ರ ಪ್ರತ್ಯಕ್ಷ ಆಗಿದ್ದ, ವರ ಕೊಟ್ಟ ನಂಗ. ಏ ತಗಿ ಲಕ್ಷ್ಮಕ್ಕ, ಎಂತೆಂತ ಗುಡಿಯಾಗ ದೇವ್ರನ್ನ ಇಟ್ಟು ಪೂಜೆ ಮಾಡಿ ಬಂಗಾರ ಬೆಳ್ಳಾಗ ಅರ್ಚನೆ ಮಾಡಿ ಏನೇನ ಮಾಡಿದ್ರೆ ದೇವ್ರ ಒಲೆಯಂಗಿಲ್ಲ. ನೀ ಒಂದ್ ತಾಸ್ನ ದೇವ್ ಇದೇನೋ ಅಂತಾರಲ್ಲ, ಒಂಟಿ ಕಾಲ್ ನಿಂತ್ಕೊಂಡು ಏನೋ ಮಾಡ್ಬಿಟ್ರೆ ದೇವ್ರ ಒಲ್ಬಿಟ್ನ? ಯಾರಿಗೆ ಹೋತಿ ತೆಗಿ ತೆಗಿ. ಇಲ್ಲಲೇ, ಖರೆ ಅಂದ್ರ ದೇವ್ರಿಗೇನು ಬಂಗಾರ ಬೆಳೆ ಬೇಕನ? ಅದನ್ನ ಕೊಟ್ಟಿರ್ತಾನ, ಅತಗ ಅದನ್ನ ಕೊಟ್ರ ಅದಕ್ಕೆ ಅದು ಒಲೆಯಂಗಿಲ್ಲ. ಭಕ್ತಿ ಭಕ್ತಿಲಿಂದ ನೋಡು, ನಾ ಬಿಸ್ಲಾಗ ಒಂಟಿ ಕಾಲ್ ನಿಂತ್ಕೊಂಡು ತಪಸ್ ಮಾಡಿದ್ನಲ್ಲ, ಓಡೇ ಬಂದ್ಬಿಟ್ಟ ದೇವ್ರು. ಅರೇ ಲಕ್ಷ್ಮಣ್ ಅಕ್ಕ, ಖರೆ ಅಂದ್ರೆ ನಿಮ್ಗೆ ದೇವ್ರು ಬಂದಿದ್ನ? ಏನ್ ಹೇಳಿದ್ರು ನಿಮ್ಗೆ? ನೀವು ಕೇಳಿದೆಲ್ಲ ಕೊಟ್ರ? ಹ್ಞೂನ್ಲೇ, ನಾನು ಕೇಳೇ ಬಿಟ್ಟೆ. ನನ್ ಗೆಳತಿಗೆ ಹಿಂಗೆಲ್ಲ ಮೋಸ ಆಗ್ಬಿಟ್ಟೈತಿ, ಹೆಂಗಾರ ಮಾಡಿ ನನ್ ಗೆಳತಿಗೆ ಆರಾಮ್ ಮಾಡಪ್ಪ ದೇವ್ರ ಅಂತಂದು. ಅದಕ್ಕೆ ದೇವ್ರ ಏನನ್ ಗೊತ್ತನ? ಇವತ್ ರಾತ್ರಿ ಕಳೆದು ಬೆಳಕ್ ಕರದ್ಮೇಲೆ ಅವ್ರ ಮನೆಗೆ ಹೋಗ್ರಿ, ಮುಳ್ಳನ್ನ ಮುಳ್ಳದಿಂದನ ತೆಗಿಬೇಕು, ಅದಕ್ಕೊಂದು ನಾ ಉಪಾಯ ಮಾಡೀನಿ, ನಾಳೆ ನಿಮ್ಗೆಲ್ಲ ಗೊತ್ತಾಗತ್ತ ಅವ್ರ ಮನೆ ಅಂತಲ್ಲಿ ಹೋದ್ಮೇಲೆ ಅಂತ ಹೇಳ್ದ. ಅದಕ್ಕೆ ರಾತ್ರಿ ಯಾವಾಗ ಆದಿತ್ತು, ಯಾವಾಗ ಮಕ್ಕೊಂಡು ಎದ್ದು ಮುಂಜಾನೆಗ ವಿಜ್ಜಿ ಮನೆಗೆ ಹೋಗಿ ಯಾವಾಗ ನನ್ ಗೆಳತಿ ಆರಾಮಾಗ್ಯಾಳ ಅಂತ ನಂಗಾಗೈತಿ, ಯಾವಾಗ ಮೊದ್ಲಿನಂಗೆ ನನ್ ಕೊಟ್ಟ ಚಂದಾಗಿ ಮಾತಾಡ್ತಾಳ ಅಂತ ನಂಗಾಗೈತಿ, ನಾಳೆ ಬೆಳಗ್ಗೆ ಯಾವಾಗ ಇರ್ತೈತೋ ಅಂತ ಕಾಯಕತ್ತಿ ನೋಡಿ. ಅರೆ ಲಕ್ಷ್ಮಣ್ ಅಕ್ಕ, ನೀವು ಹೇಳ್ತಾ ಇರೋದು ನಿಜಾನೇ ಹೆಂಗಿದ್ರೆ? ಹ್ಞೂನ್ಲೇ ಪಾತಿ, ನಾನ್ ಮುಂಜಾನೆ ಅಂತೂ ಗೊತ್ತಾಗತ್ತಿಲ್ಲವ. ಈಗ ನಾನು ನಿಮ್ಗೆ ದೇವ್ರು ಬಂದಾನ ಇಲ್ಲ ಅಂದ್ರೆ ನೀವು ನಂಬೋಲ್ರಲ್ಲ. ಬೆಳಕ್ ಕರೀಲಿ, ಅಜ್ಜಿ ಮನೆಗೆ ಹೋಗೋಣ, ಎಲ್ಲ ಗೊತ್ತಾಗುತ್ತೆ. ಹ್ಞೂ ಹ್ಞೂ ಆತಲ್ಲ ಲಕ್ಷ್ಮಕ್ಕ, ನೀ ಅನ್ಕೊಂಡದು ಆತು. ದೇವ್ರು ಬಂದ ವರನೂ ಕೊಟ್ಟ. ಬಾರ ಯವ್ವ, ಹೊಟ್ಟೆಸ್ತು ಮತ್ತೆ ಎಲ್ಲಿ ತಲೆ ತಿಳಿಬೋದು, ನಾ ತಂಜಿ ಬರತೈತಿ. ಮನೆಗೆ ಹೋಗಿ ಹೊಟ್ಟೆ ಹೊಟ್ಟಿಗೆ ಏನಾರು ಹಾಕೊಂಡ್ ಬಾರ. ಆ, ನಡ್ರಿ ನಡ್ರಿ, ನನಗೂ ಇಷ್ಟ ತನಕ ಹೊಟ್ಟೆ ಹೊಟ್ಟೆ ಹಸ್ತಿದ್ದಿಲ್ಲ, ಈಗ ಈ ಖುಷಿಗೆ ಹೊಟ್ಟೆ ಹಸ್ತೆ ಕತ್ತೆ. ಅದೇ ನಾನು ಏನಾರು ತಿಂದ ಬಿಡ್ತೀನಿ.
ಅಯ್ಯ, ಇಲ್ಲಿ ಆಡಕತ್ತಾರಲ್ಲ, ಓ ಇದ ಗ್ಯಾಂಗ್ ಅನ್ಸುತ್ತ. ನಾನು ಹೋಗ್ತೀನಪ್ಪ ಮೊದ್ಲ. ಏನೋ ದೋಸ್ತ್ರ, ನಾನು ಬರ್ಲೆ ನಾ ಒಟ್ಟು ನನಗೊಂದು ಕೈ ಹಾಕ್ರೆ. ಏ ಯಾರೋ ಹೆಣ್ಮಗಳಿಕ್ಕಿ ಅಲ್ಲ, ಬಂದು ಹಂಗ ಡೈರೆಕ್ಟಾಗಿ ನಮಗೆ ಕೈ ಹಾಕಂತಾಳಲ್ಲ. ಏ ಏ ಈ ಅಪ್ಪ, ಏನು ಹೇಳ್ಬೇಕು ಈ ಹೆಣ್ಮಗಳಿಗೆ? ಏ ನಾವು ಹೆಣ್ಮಕ್ಳನ್ನ ಕರ್ಕೊಂಡು ಆಡಂಗಿಲ್ರಿ, ನಾವು ಬರೀ ಗಂಡ್ಮಕ್ಳನ್ನ ಕರ್ಕೊಂಡು ಆಡ್ತೀವಿ ನಾವು. ನೀವು ಹೆಣ್ಮಕ್ಳದ್ದು ಏನಾರ ಬೇರೆ ಗ್ಯಾಂಗ್ ಇದ್ರೆ ಅಲ್ಲಿ ಹೋಗ್ರಿ.
ಏ ಮಚ್ಚ, ಇರ್ಲಿ ಬಿಡು. ನಮಗೂ ಒಂಥರ ಹೆಣ್ಮಗಳು ಕರ್ಕೊಂಡು ಆಡಕತ್ತೀವಿ, ಖುಷಿ ಇರತ್ಲೇ ಮಗನ. ಬಾ ಬಾ, ಕರ್ಕೊಲಿ. ಏ ಹೌದು ಹೌದು, ಇವ ಹೇಳಕ್ ಕರೆ ಐತಿ. ಏ ಸುಮ್ನಿರ್ಲೆ, ಯಾಕೆ ಬೇಕಿಲ್ಲ ಬಾರ್ದು ಗೋಡೆಗಿದ್ದದನ್ನ ತಗೊಂಡು ಮುಕ್ಳ ಬಡ್ಕೊಂಡಂಗ ಅಂತ ಯಾಕೆ ಬೇಕು? ಹಿಂದಗಡ್ಸಿ ಮೊದ್ಲ ಹಳ್ಳಿ ಊರಿದು, ಇದೇನು ಸಿಟಿ ಏನು? ಏನಾರ ಹೆಣ್ಮಕ್ಳನ್ನ ಕರ್ಕೊಂಡು ಆಡಕತ್ತೀವಿ ಅಂದ್ರೆ ಊರ್ ಮಂದಿ ನಮ್ಮನ್ನ ಏನಿಲ್ಲ ಓಡಾಡ್ಸಿ ಹೊಡಿತಾರ. ಆಕಿ ಗಂಡ ಒಂದು ಮಲ್ಡ್ರನ ಮಲ್ಡ್ರನ ಮಾಡ್ತಾನ, ಸುಮ್ಕೊಂದ್ರ. ಏ ದೋಸ್ತ್ರ, ಏ ಹಂಗೆ ಮಾಡ್ಬೇಡ್ರು. ನಾನು ಗಂಡ್ಮಗ್ಲೇ. ಏ ಆಕಾರ ಹೆಣ್ಣಿಂದ ಇರ್ಬೋದು, ನಾನು ಗಂಡ್ಮಗ ಗಂಡ್ಮಗ. ನನ್ನ ಹೆಸರು ಚೆನ್ನಪ್ಪ ಚೆನ್ನಪ್ಪ. ಏ ನಾ ಬರ್ತೀನಿ ಆಡಕ, ಕರ್ಕೋರು. ಭಾಳ ದಿವಸ ಆಗೈತಿ, ಕೈ ಚುಟು ಚುಟು ಅನ್ನಕತ್ತೈತಿ. ನನಗೆ ಎಷ್ಟು ಆಡ್ಬೇಕನ್ನೋ ಆಸೆ ಐತಿ. ನನಗೆ ಆಡಕತ್ರ ಮಗ್ಳ ನಿಮ್ಮ ಏನಿಲ್ಲ, ನಿಮ್ಮನ್ನ ಏನ್ ತಂದು ಹಾಕಿದ್ರು ನಾನೇ ಗೆಲ್ತೀನಿ ನೋಡು. ಎಷ್ಟು ರೊಕ್ಕ ಕಟ್ಟಿರ್ಲಿ, ನಾನೇ ಗೆಲ್ತೀನಿ ನೋಡು. ಏ ಈಗೇನು ಗಂಡ್ಮಕ್ಳ ಗತೆ ಮಾತಾಡ್ತಾಳ, ಗಂಡ್ಮಕ್ಳ ಗತೆ ನಿಂದಿರ್ತಾಳ. ಅಲ್ಲ, ಈಕಿ ಆಕಾರ ಹೆಣ್ಣಿಂದ ಗಂಡ್ಮಕ್ಳು, ಓ ಇವರು ಅದೇನ ಅಂತಾರಲ್ಲ ಮಂಗಳಮುಖಿ, ಹಂಗಿರ್ಬೇಕ್ಲೇ ಈಕಿ. ಅಲ್ರಿ, ನೀವು ಮಂಗಳಮುಖಿ ಏನ್ರಿ ಮತ್ತೆ? ಏ ಇಲ್ಲ ಮರೇ, ಮತ್ ನೀ ಹಂಗಂತ ತಪ್ಪಿಕೊಂಡು. ನಾನು ಗಂಡಸ್ ಮಗಳೇ, ಗಂಡಸ್ ಮಗ ನಾನು. ಅಯ್ಯ ಅಲ್ರಿ, ಕಣ್ಣಿಗೆ ಕಾಣೋದು ಬೇರೆ, ದನಿ ಒಂದ್ ಬದ್ಲಾದ್ರ ಅದಕ್ಕೆ ಕೇಳತ್ತೀವ್ರಿ. ಹಂಗೇನಾರ ಇದ್ರಷ್ಟ ಬರ್ರಿಪ್ಪ, ಹೆಣ್ಮಕ್ಳಂದ್ರೆ ಬ್ಯಾಡ್ರಪ್ಪ, ನಿಮ್ ಕೈ ಮುಗಿತೀವಿ. ಏ ನನ್ನ ಮಾತು ನಂಬ್ರೋ ಮರೆಯ, ನಾ ಗಂಡಸ್ಲೇ ಗಂಡಸು. ಹಾಂ ಹಚ್ರಪ್ಪ, ಯಾರ್ಯಾರು ಎಷ್ಟೆಷ್ಟು ರೊಕ್ಕ ಹಾಕ್ತೀರಿ ಹಾಕ್ರಿ. ನೋಡೋಣ, ನಾನು ಗೆಲ್ಲಿಲ್ಲ ಅಂದ್ರೆ ನೀವು ನಾನು ಹೆಣ್ಣನ್ರಿ, ನಾ ಗೆದ್ದೆ ನಾ ಗಂಡ್ಮಗ ಅಂತ ಒಪ್ಕೊಂತೀರಿ? ಅಲ್ರಿ, ನಮ್ಮ ರೊಕ್ಕ ಹಾಕಂತ ಹೇಳ್ತಿರಲ್ಲ, ನೀವೇನು ತಂದಿರಿ? ನೀವು ರೊಕ್ಕ ಹಾಕ್ರಿ ಮೊದ್ಲ. ಏ ಮಾರೇ, ನನ್ನಂತೆ ರೊಕ್ಕ ಇಲ್ಲೋಪ. ಈಗ ನೀವು ಹಾಕ್ರಿ, ನೀವು ಎಲ್ಲ ಎಟ್ಟೆಟ್ಟು ಹಾಕ್ತೀರಿ ಅಟ್ಟು ನಾ ಗೆದ್ದೆ ಅಂದ್ರೆ ವಾಪಸ್ ಮತ್ತೆ ಅದನ್ನ ಹಾಕಿ ಮತ್ತೆ ಆಡ್ತೀನಿ. ನಂದು ಸಾಲ ಅಂತ ತಿಳ್ಕೊರಪ್ಪ, ಸಾಲ ಮುಟ್ಟಿಸ್ತೀನಿ. ಏ ಬ್ಯಾಡ್ರಲಿ. ಏ ಸುಮ್ಮನಿರ. ಅಯ್ಯ ನಾವು ಕರ್ದಿವೇನಿ ಏನಾರ? ಬಯಸಿ ಬೀಸಿ ಒಬ್ಬ ಹೆಣ್ಮಗಳು ನಮ್ಮ ಕುಟಂಗ ಆಡಕ್ಕೆ ಬರ್ತಾಂದ್ರೆ ಆಕಿ ಮಾನ ಮರಿ ತಕ್ಕೊಂಡು ಬಂದಾಳ. ಆಕಿಗೆ ಅಷ್ಟು ಧೈರ್ಯ ಐತಂದ್ರೆ ಗಂಡು ಮಕ್ಳಿಗೆ ನಮ್ಗೆ ಎಷ್ಟು ಧೈರ್ಯ ಇರಬಾರ್ದು? ಏನಾಗಲ್ಲ ತಗೋ, ನಾವೇನು ಬೇರೆ ಏನು ಮಾಡಲ್ಲ, ಆಟ ಆಡ್ತೀವಿ ಆಟ. ಆಡ್ ಆಡು, ಆಡ್ರಿ ಆಡ್ರಿ. ಏ ಹೌದ್ಲೇ ಮಚ್ಚ, ಒಂಥರ ಮಜಾ ಇರತ್ತೆ ತಗೋ ಈ ಹೆಣ್ಮಕ್ಳು ಕುಟ್ಟಾಗ ಆಡೋದು. ಈಗ ಸೋಲ್ಸಿದ್ರೆ ಮೈ ಮ್ಯಾಗಿನ ಬಂಗಾರ ಬಂಗಾರ ಎಲ್ಲ ಒತ್ತಿ ಇಡ್ತಾರ. ನಮ್ಮ ಏನ್ರಿ ಬಂಗಾರ ಒಯ್ಯಕ್ರ ಇರುತ್ತೆ, ಸುಮ್ಮನೆ ಇರುವಟ್ಟೆ. ಏ ನನ್ನಂತೆ ಬಂಗಾರನೂ ಇಲ್ಲ ಯಪ್ಪ, ಒಂದು ಗುಂಜಿಲ್ಲ ನೋಡು ನನ್ನ ಮೈ ಮೇಲೆ ಏನಿಲ್ಲ. ಅದೇ ಹೇಳ್ತಲ್ಲ, ರೊಕ್ಕ ನೀವು ಈ ಸಾಲ ಕೊಟ್ರೆ ವಾಪಸ್ ತೀರ್ಸ್ತೀನಿ, ಗೆಲ್ತೀನೋ ಮರೆಯ. ಹಾಂ ಆತಪ್ಪ, ಈಕೆ ಪರವಾಗಿ ನಾ ಸಾಲ ಕೊಡ್ತೀನಿ, ಆಡು. ಎಕರೆ ಶರಣಿ ಕೈ ಒಳಗೆ, ಇಡೀ ಮಣ್ಣು ನಿಮ್ಮ ಬಾಯಿ ಒಳಗೆ. ಹಾ ನೋಡ್ರಪ್ಪ, ನಾನು ಅಂತ ಎಲ್ಲ ಕುಡಿಯ ನೋಡು. ಕೂಡಿದ್ವಾ ಅಷ್ಟು? ಏ ಭಾರಿ ಚಲಕದಳ್ಳೇಕಿ. ಹೋಗ ಇವನವನ, ಒಂದ ಆಟಕ್ಕೆ ಎಲ್ಲ ಗೆದ್ಲಲ್ಲೋ. ಏ ಚಲೋ ಆತ್ ಬಿಡ. ನಾನು ಈಕಿ ಪರ ನೀ ರೊಕ್ಕ ಕಟ್ಟಿದ್ದಕ್ಕೆ ಕೊಡ್ಲೆ. ನಾನು 1000 ರೂಪಾಯಿ ಕಟ್ಟಿದ್ದೆ, ಕೊಡ್ರಿ, ಸಾವಿರ ಸಾವಿರ ರೂಪಾಯಿ ಕೊಡ್ರಿ.
ತಗೋರಿ, 1000 ರೂಪಾಯಿ ನಾವು ಕೊಟ್ಟಿವಿ ನೋಡು. ತಗೋರಿ, ನೀವು 1000 ರೂಪಾಯಿ ನಂಗೆ ಸಾಲ ಕೊಟ್ಟಿದ್ರಲ್ಲ, ತಗೋರಿ ನಿಮ್ಮ 1000 ರೂಪಾಯಿ. ನಮ್ಮ ಈಗ ಇಬ್ಬರು ನಡು 1000 ರೂಪಾಯಿ ಐತಿ, 500-500 ರೂಪಾಯಿ ಕಟ್ತೀವಿ ನೋಡಪ್ಪ. ಕಟ್ರಿ, ಅಕ್ಕಿ ಕಡೆ ಹೆಂಗೋ ರೊಕ್ಕ ಅದಾವ ಕಟ್ತಾಳ, ಕಟ್ರಿ. ಈ ಸಲ ಗೆಲ್ಬೇಕು ನೋಡು. ಗಂಡಸ್ ಜೊತೆಗೆ ಅವಮಾನದಿದ್ದು. ಗಂಡಸ್ ಜೊತೆ ಗೆಲ್ಬೇಕಂದ್ರೆ ರೊಕ್ಕ ಗೆಲ್ಬೇಕು ನೀವು. ಓಯ್, ಆ ತಗೋ, ನಾನು ಕಟ್ಟೆ ಬಿಡ್ತೀನಿ, ತಗೋರಿ. ನೀವು 500-500 ಕಟ್ರೆ 1000 ರೂಪಾಯಿ ಕಟ್ತ ನೋಡು. ಏ, ಗಂಡಸ್ ಜಾತಿ ಮರ್ಯಾದೆ ಪ್ರಶ್ನೆ ಐತಿ, ಚೊಲ್ಲತ್ನಾಗ ನೋಡಾಡ್ರಿ. ಈ ಸಲ ಗೆಲ್ಲಬೇಕು. ಒಂದು ಹೆಣ್ಣಿನ ಮುಂದೆ ಮರ್ಯಾದೆ ಕಳ್ಕೊಬಾರ್ದ್ಲೇ. ಏ, ಚಿಂತೆ ಬಿಟ್ಬಿಡು ಅಣ್ಣ, ಈ ಸಲ ನೋಡಿ ಹೆಂಗೆ ಆಡ್ತೀವಿ ಅಂತೇಳಿ. ಹಾಂ, ತಗೋರಿಪ್ಪ, ಗೆದ್ದು ನೋಡು. ಹೋಗ ಇವನವನ, ಮತ್ತೆ ಗೆದ್ಲು. ಆ ಗೆದ್ಲು, ಮತ್ತೆ ಕೊಡ್ರಿ ರೊಕ್ಕಣ್ಣ. ನೋಡ್ರಪ್ಪ, ನೀವೇನು ಹೇಳಿದ್ರಿ? ಗೆದ್ರ ನಾ ಗಣಮಗ ಅಂತ ತಿಳ್ಕೊಂತೀರಿ, ಸೋತ್ರ ಹೆಣ್ಮಗಳು ಅಂತ ತಿಳ್ಕೊಂತೀನಿ ಅಂತ ಹೇಳಿದ್ರಿ. ರೊಕ್ಕನೂ ಗೆದ್ದೆ, ಮತ್ತೇನೀಗ ಗೆದ್ದಿನಿ, ಗಣಮಗ ಅಂತ ತಿಕ್ಕೋತ್ರೆ, ಹೆಣ್ಮಗ ಅಂತ ತಿಕ್ಕೋತ್ರೆ? ಅಯ್ಯೋ ದೇವ್ರೆ, ನಾವು ತ್ರಿಶಂಕುದೊಳಗೆ ವಿಚಾರ ಮಾಡತ್ತೀವಿ, ನೀವು ತ್ರಿಶಂಕುದಾಗ ಅದಿರಿ. ಏನು ಹೇಳಕ್ಕೂ ಇಲ್ಲ ನಮಗೆ, ನುಂಗಕ್ಕೂ ಇಲ್ಲ. ಗಣಮಗ ಹೆಣ್ಮಗಳ ಗೊತ್ತಾಗವಲ್ತು. ಹೋಲ್ ಬಿಡ್ರಿ, ಅಷ್ಟು ನಮ್ಮದು ಓಟು ಜೇಬ ಖಾಲಿ ಮಾಡಿದ್ರಲ್ಲ, ನಮ್ಮಂತಕ್ಕಿನ್ ಒಂದು ಪೈಸೆ ಇಲ್ಲ ಆಡಾಕ. ಲೇ ಮಚ್ಚ, ನಿನ್ನಂತಕ್ಕೇನಾರ ಐತನ್ಲೇ? ಏ, ನನ್ನಂತಕ್ಕೂ ಇಲ್ಲ, ಈ ಈತನಂತಲ್ಲ ಐತಿ. ಲೇ, ಕೊಡ್ತೀನಿಲ್ಲ ಒಟ್ಟು ಸಾಲನ? ಏ ಮಚ್ಚ, ಇಲ್ಲಪ್ಪ, ಈ ವಿಚಾರದಾಗ ನಂಗೆ ಕೇಳ್ಬಿಡ್ರಿ. ನನಗೆ ಈಗ ಅರ್ಜೆಂಟ್ ನನ್ನ ಮಗಳು ತೋರ್ಸಕ್ ಹೋಗ್ಬೇಕು, ರೊಕ್ಕ ಇದ್ದಿದ್ದಿಲ್ಲ. ಏನ ಈ ಹೆಣ್ಮಗಳು ಬಂದು ಆಡ್ತೀನಿ ಅಂತ ಆಸೆ ಪಟ್ಟದಕ್ಕೆ ಕೊಟ್ಟಿದ್ದೆ, ಪುಣ್ಯಕ್ಕೆ ಗೆದ್ದು ಕೊಟ್ಲು. ನಾನು ಮಾತ್ರ ಈ ದವಾಖಾನಿಗೆ ಹೋಗ್ಬೇಕು, ನನಗಾಗಲ್ ಬಿಡು, ಕೊಡಲ್ಲ. ಎಷ್ಟರ ಇದ್ದಿರ್ಲಿ ನಿಮ್ಮ ಅವರ, ನೀವು ನನ್ನ ಹೆಂಡತಿ ಕೂಟ ಕುತ್ಕೊಂಡು ಇಸ್ಪೀಟ್ ಆಡ್ತಾರೆ, ಇಸ್ಪೀಟ್. ಏ ಏನ, ನಾವು ಆಡಕತ್ತಿಲ್ಲ ಮರಯ್ಯ, ಆಕಿನ ಬಂದು ನಮ್ಮ ಕುಟ್ಟಾಗ ಆಡಕತ್ತಾಳ. ಬ್ಯಾಡ ಅಂದ್ವಿ, ನಿನ್ನ ಗಂಡ ಹೊಡಿತೆ, ನಾವು ಊರನ್ ಬಂದು ಹೊಡಿತಾರಂತ ಎಲ್ಲ ಅಂದ್ವಿ. ಓ ಮರಯ್ಯ, ಬಿಡ್ಲೇ ಇಲ್ಲ ಯಪ್ಪ. ಸಾಲ ಮಾಡಿ ಆಡಕತ್ತಾಳ, ರೊಕ್ಕ ಸಹಿತ ನಾವ ಕೊಟ್ಟಿವಿ, ನಮ್ದು ಏನು ತಪ್ಪಿಲ್ಲ ಮರ. ಹೊಡೆಗೆ ನಿನ್ನ ಹೆಂಡತಿ ನೋಡಿ ನಮಗೊಳೆ ಹೊಡಿತೀಯಲ್ಲ ನೀನು. ಏ ಯಾರೋ ಮರೆ, ನಿನ್ನ ಹೆಂಡತಿ ನೀನು ಮನ್ಯಾಗ ಚೆನ್ನಾಗಿ ಇಟ್ಕೊಳ್ಳೋದು ಬಿಟ್ಟು ಇಲ್ಲಿ ಆಟಾಡಕ್ ಬಿಟ್ಟಿದಿ. ಆಕೆ ನೋಡ್ರಿ, ಇಲ್ಲಿ ಬಂದು ನಮಗ ಬಾಯ್ ಬಡ್ದು ಆಟ ಆಡಿ ಎಷ್ಟೊಂದು ರೊಕ್ಕ ಗೆದ್ದಳ. ಈಗ ನೀ ಬಂದು ನಾವು ಹೊಡಿತಿದ್ದಿ. ನಿನ್ನ ಹೆಂಡತಿಗೆ ಹೇಳ, ನಾವು ಬ್ಯಾಡ ಅಂದ್ವಿ, ಆಕಿನ ಬಂದು ಬಂದು ಆಡ ಅವಳು ಕೇಳ್ಬೇಕಿದ್ರ. ಏ, ನಿಮ್ಗೇನಾರ ಒಂಚೂರು ನಾಚಿಕೆ ಮಾನ ಮರ್ಯಾದೈತೆ? ಹೆಣ್ಮಗಳು ಬರ್ತಾಳೆ, ಆಕಿ ಹುಚ್ಚಡದಕ್ಕಿಗೆ ತಲೆ ಕೆಟ್ಟದಕ್ಕಿಗೆ ಆಕಿ ಬರ್ತಾಳ. ನಿಮಗೆ ಏನಿಟ್ಟಿರ ಅರುವ? ಒಬ್ಬ ಗಣಮಗಾಗಿ ಬ್ಯಾಡ ಅಂತ ಹೇಳಿ ಆಕಿ ಕರ್ಕೊಂಡು ಆಡಕ ನಿಂತ್ರಲ್ಲ, ನಾಚಿ ಬರಲ್ಲ? ಬ್ಯಾಡ ಅನ್ಬೇಕು, ಬಿಡ್ಬೇಕು. ಇಲ್ಲ ಅವ್ರ ಮನೆಯಲ್ಲಿ ಅಂತ ಕರ್ಕೊಂಡು ಬಿಡ್ಬೇಕು. ಅದನ್ನ ಬಿಟ್ಟು ಕರ್ಕೊಂಡು ಆಟ ಆಡೋದಂದ್ರೆ ಮತ್ತೆ ನಿನ್ನ ಹೆಂಡತಿ ಬಂದ ನಿನ್ನ ಆಕಿ ಹುಚ್ಚಿಡತ್ಲೆ, ಆಕಿ ತಲೆ ಬರೋಬರಿಲ್ಲ, ಅದಕ್ಕೆ ಬಂದಾಳ. ನಾಚಿ ಇಲ್ಲ ಅಂದ್ರೆ ನಿಮಗೆ ಹೆಣ್ಮಕ್ಳು ಕೂಡ ಆಟ ಆಡಕ ನಿಮ್ಮ ಅವ್ರ ನಿಮ್ಮ ಇಲ್ಲ ಓದಬಿಡ್ತೀನಿ ತಡಿ ನಿಮ್ಮನ್ನ. ರೀ, ಏನ್ರಿ ಸುಮ್ಮನೆ ಬಾಯ್ ಮುಚ್ಕೊಂಡು ಕುಂತಾರಲ್ಲ? ನಿಮ್ಮ ಗಂಡ ಹೊಡ್ಯಾಕತ್ತಾನ, ಹೇಳಕ್ ಬರಲ್ಲನ್ರಿ? ಏ, ನಂಗೆ ಹುಚ್ಚಿಡೈತೆ ಅಂತಂದು. ಅಲ್ಲ, ನಾವು ಅಲ್ಲಿಗೂ ಬೇಡ ಅಂತ ಹೇಳಿದ್ದಿಲ್ರಿ ನಿಮಗೆ? ಹೇಳ್ರಿ ನಿಮ್ಮ ಗಂಡಗ. ಯಾವನೋ ಅವನ ಗಂಡ ಇವನ ಬೋಳ್ತಿಲಿದು. ಅಯ್ಯೋ ದೇವ್ರೆ, ನನ್ನ ಗಂಡಮಗ ಅದು ಗಂಡಮಗ ಗಂಡಕ್ಕ ನನಗೆ. ಏ, ನನಗೆ ಗಂಡ ಬಂಡ ಯಾರು ಇಲ್ಲ, ನನಗೆ ಯಾರೂ ಇಲ್ಲ ನೋಡು. ಇವನು ತಲೆ ಕೆಟ್ಟೈತಿ, ನನಗೆ ತಲೆ ಕೆಟ್ಟೈತಿ ಅನ್ನಕತ್ತಿಲ್ಲ. ಇವ್ನು ತಲೆ ಕೆಟ್ಟೈತಿ. ಮೊದಲು ಇವನು ಹಾಕೊಂಡು ಬಂದಿರಿ. ನೋಡೋ ವಿಜ್ಜಿ, ಮರ್ಯಾದಿಲ್ಲ ಹೇಳ್ತೀನಿ, ಸೀದಾ ಮನಿ ನಡಿ, ಮನಿ ನಡಿ, ಇಲ್ಲ ಬಾರ್ಕೊಲ್ ತಗೋತೀನಿ ನೋಡಿ ನಿನಗ. ಓಯ್ ಬೋಳ್ತಿಲಿ, ನನಗೆ ಬಾರ್ಕೊಲ್ ತಗೋತೀಯ? ಬಾ ಅಂದ ಬೈಲ್ ಅಂತಲೇ ನೆಲದಾಗಿಲ್ಲ ತುಳಿದು ಮಣ್ಣ ಮಾಡೋಕಿ ನಿನ್ನ. ಅಯ್ಯೋ ದೇವ್ರೆ, ನಾ ಹೋಗಿ ಹೋಗಿ ಈಕಿ ಹೊಡಿತೀನಿ ಅಂದಲ್ಲ, ನನ್ನ ಹೋಗದ ಬರ್ತಾವ ಕರೆ ಹೇಳ್ದಂಗ. ರಂಬಿಷ ಕರ್ಕೊಂಡು ಹೋಗ್ಬೇಕು ನನಗೆ ಈಕಿನ.
ವಿಜಿ, ನಿನಗೆಲ್ಲ ನಾನು ನಿಂದ ಇವರಿಗೆ ನೀ ಶಾಣಕಿ, ನೀ ಶಾಣಕಿ. ಬಾ, ಹೊತ್ತಾತು, ಊಟ ಮಾಡಿ ಅಂತ ಬಾರವ. ಅಡಿಗೆ ಬಿಸಿ ಬಿಸಿ ಮಾಡೀನಿ ಬಾ. ಏನ ಅಡಿಗೆ ಮಾಡಿಯಾ? ಹ್ಞೂ, ಚಲೋ ಆತು ಬಿಡು, ನನಗೂ ಹೊಟ್ಟೆ ಹಸ್ತಿತ್ತು. ಏನು ಮಾಡಿ ಅಡಿಗೆನ? ಅದೇ ನೀ ಹೇಳಿದಿಲ್ಲ ಕುರಿ ತಲಿ, ಅದು ಅದನ್ನ ಮಾಡೀನಿ, ಬಾ ಮನೆಗೆ. ಹ್ಞೂ ಹ್ಞೂ ಆತ, ನೀ ನಡಿ ಮುಂದೆ, ಇವ್ರ ರೊಕ್ಕ ಎಲ್ಲ ಎಣಿಸ್ಕೊಂಡು ತೊಗೊಂಬರ್ತೀನಿ ನಡಿ. ಮತ್ತೆ ಅಲ್ಲ, ಜೊತೆಗೆ ಕರ್ಕೊಂಡು ಹೋಗಿದ್ದೆ, ನೀ ಮತ್ತೆಲ್ಲರೂ ಎಕಡೆ ಹೋದ್ರೆ ಬಾ, ನಾನು ನೀನು ಇಬ್ರು ಹೋಗ್ಬಿಡೋಣ. ಹ್ಞೂ, ನಡಿ ನಡಿ.